ಕೋಪ, ತಾಪ, ಹತಾಶೆ, ಜಿಗುಪ್ಸೆಯಿಂದ ಹುಟ್ಟುವ ಒಂದು ಕ್ರೋಧ, ಮತ್ಸರ ಐತಲ್ಲ, ಅದು ಒಬ್ಬ ವ್ಯಕ್ತಿ, ಸಮಾಜ, ಸಮುದಾಯದಿಂದ ಒಂದು ಬೇರೆ ಲೆವೆಲಿಗೆ ಹೊರಟೋಗುತ್ತೆ. ಅಂತ ಒಂದು ವಿಷಯ ವಸ್ತುವುಳ್ಳ ಬಹುಭಾಷೀಯ ಚಲನಚಿತ್ರ the paradise. ಇದು ಕನ್ನಡ ವರ್ಷನ್ ಟ್ರೈಲರರ ಅನ್ರಿ ಅಥವಾ ಒಂದು ಗ್ಲಿಮ್ಸರ ಅನ್ನಿ, ಅದು ರಿಲೀಸ್ ಆಗೈತಿ. ಅದರ ಒಂದು ರಿವ್ಯೂ ಮಾಡಾಕ ನಿಮ್ಮ ಮುಂದೆ ಬಂದೀವಿ. ನಮಸ್ಕಾರ, ನೀವು ನೋಡಕತ್ತೀರಿ ದೃಶ್ಯವೇದಿ. ಇದು ಒಂದು RawStatement ಇರೋ ಫಿಲ್ಮ್. ಶುರುವಾತ್ನಾಗ ಸ್ಕ್ರೀನ್ ಮ್ಯಾಗ ಬರೆದು ತೋರ್ಸ್ಯಾರ, ರಾ ಲ್ಯಾಂಗ್ವೇಜ್, ರಾ ಟ್ರೂತ್ ಅಂತ. ಇನ್ನೂ ಒಂದು ಸ್ಪೆಷಾಲಿಟಿ ಏನಂದ್ರೆ, ಜನರಲ್ಲಿ ಒಂದು ಚಿತ್ರದ ನರೇಷನ್ಗಳನ್ನು ಮಾಡುವಾಗ ಅಥವಾ ಈ ರೀತಿ ಟ್ರೇಲರ್ಗಳನ್ನು ಬಿಡುಗಡೆ ಮಾಡುವಾಗ ಲೀಡ್ ರೋಲ್ನಾಗ ಇರುವಂಥ ಮೇಲ್ ಕ್ಯಾರೆಕ್ಟರ್ಗೆ ಒಂದು ಖಡಕ್ ರಗಡಾಗಿರೋ ವಾಯ್ಸ್ ಕೊಟ್ಟು ಅಷ್ಟೇ ರಗಡಾಗಿರೋ ಡೈಲಾಗ್ ಜೊತೆಗೆ ಮಾಡಿಸ್ತಾರೆ. ಆದ್ರೆ ಇಲ್ಲಿ ಒಬ್ಬ ತುಳಿತಕ್ಕೆ ಒಳಗಾದ ಒಂದು ಹೆಣ್ಣು ಮಗಳು, ಅಂದ್ರೆ ವುಮೆನ್ ಲೀಡ್ ರೋಲ್ ಇರುವ ವಾಯ್ಸ್ದಿಂದ ನರೇಷನ್ ಸ್ಟಾರ್ಟ್ ಮಾಡ್ತಾರೆ.
ಇದು ಕಾಲ್ ಕಾಲ್ದಿಂದನೂ ನಡ್ಕೊಂಬಂದಿರೋ ಎಣುಗಳ ಕತೆ.
ಅಂದ್ರೆ ಈ ಕತೆಗೆ ಆ ವುಮೆನ್ನ ಕ್ಯಾರೆಕ್ಟರ್ ಲೀಡ್ ಅಂತ ಕಾಣಿಸ್ತೈತಿ. ಎಲ್ಲ ಸ್ಕ್ರೀನ್ ಮತ್ತು ಅಕ್ಷರಗಳನ್ನ ಬ್ಲೀಡ್ ರೆಡ್ ಅಂದ್ರೆ ರಕ್ತದ ಕಲಿಯಲ್ಲಿ ತೋರ್ಸ್ಯಾರ. ಈ ಫಿಲ್ಮ್ ಪೂರ್ತಿ ರಕ್ತಪಾತ ಮತ್ತು ಫಾಲ್ ಲ್ಯಾಂಗ್ವೇಜ್, ಅಶ್ಲೀಲ ಪದಗಳಿಂದ, ಬೈಗಳುಗಳಿಂದ ಕೂಡಿರುತ್ತೆ. ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಇದ್ರಾಗ ಬಳಸ್ಕೊಂತಾರಂತ ಈಗ ಕಾಣಕತ್ತೈತಿ.
ಥೂ ಅನ್ನಿಸ್ಕೊತಿದ್ ಕಾಗೆಗಳು ಕೈನ ಕತ್ತಿ ಹಿಡ್ಕೊಂಡು.
ಹಿಸ್ಟ್ರಿಯಾಗ ಎಲ್ಲಾರು ಗಿಳಿ, ಪಾರಿವಾಳ ಅಂದ್ರೆ ಒಳ್ಳೆ ಪಕ್ಷಿಗಳು, ಅಂದ್ರೆ ಒಳ್ಳೆಯವರ ಬಗ್ಗೆನ ಬರ್ದಾರ. ಮನುಷ್ಯರಾದ ನಾವು ಅಂದ್ರ ಇಲ್ಲಿ ನಾವು ಅಂತಂದ್ರ ತುಳಿತಕ್ಕೆ ಒಳಗಾದವರು, ಸಮಾಜದಿಂದ ದೂರ ತಲುಪಿದವರು. ಅವ್ರ ಮಾತಿನಲ್ಲೇ ಹೇಳೋದಾದ್ರ ಕಾಗೆಗಳ ಬಗ್ಗೆ ಯಾವನೂ ಬರ್ದಿಲ್ಲಂತ.
ಇತಿಹಾಸದಲ್ಲಿ ಎಲ್ರೂ ಗಿಳಿ ಪಾರಿವಾಳದ ಬಗ್ಗೆ ಮಾತ್ರ ಬರ್ದವ್ರೆ. ಅದೇ ಜಾತಿನಾಗ ಹುಟ್ಟಿರೋ ಕಾಗೆಗಳ ಬಗ್ಗೆ ಯಾವ ಮುಂಡೆ ಮಗನೂ ಒಂದ್ ಅಕ್ಷರನೂ ಬರ್ದಿಲ್ಲ.
ಬರ್ದಿಲ್ಲಂತ ಹೇಳುವ ಒಂದು ಕೋಪ, ತಾಪ, ಹತಾಶೆ, ಜಿಗುಪ್ಸೆಯಿಂದ ಹುಟ್ಟುವ ಒಂದು ಕ್ರೋಧದ ಮೊದಲ ಮಾತು ಎಲ್ಲರ ಕಿವಿ ನಿಮಿರುವಂಗೆ ಮಾಡ್ತೈತಿ. ಇದು ಹೊಟ್ಟಿ ಉರ್ಕೊಂಡಿರೋ ಕಾಗೆಗಳ ಕತೆ, ಕಾಲ ಕಾಲಕ್ಕೂ ನಡ್ಕೊಂಡು ಬಂದಿರೋ ಹೆಣಗಳ ಕತೆ.
ಇದು ಹೊಟ್ಟೆ ಉರ್ಕೊಂಡಿರೋ ಕಾಗೆಗಳ ಕತೆ. ಇದು ಕಾಲ್ ಕಾಲ್ದಿಂದನೂ ನಡ್ಕೊಂಬಂದಿರೋ ಎಣುಗಳ ಕತೆ.
ಅಂದ್ರೆ ಜೀವ ಇದ್ರೂ ಸತ್ತ ಹೆಣದಾಗ ಬದುಕಿರೋರ್ ಕತೆ ಇದು. ತಾಯಿ ಎದೆಯಾಗ ಹಾಲಿಲ್ಲಂದ್ರ ರಕ್ತ ಕುಡಿದು ಬೆಳೆದಿರೋ ಕಾಗೆಗಳ ಕತೆ ಇದು.
ತಾಯಿ ಎದೆಯಾಗ ಹಾಲಿಲ್ಲ ಅಂತ ರಕ್ತ ಕುಡಿದು ಬೆಳೆದಿರೋ ಒಂದು ಜಾತಿ ಕತೆ.
ಇಷ್ಟೆಲ್ಲ ಆಗಿದೆ ಅಂದ್ರೆ ಅಲ್ಲೊಬ್ಬ ಹೀರೋ ಪರ್ಸನಾಲಿಟಿ ಬರಲೇಬೇಕಲ್ರಿ. ಆಗ ಅಲ್ಲೊಬ್ಬ ಗುಂಡಿಗೆ ಇದ್ದ ಒಬ್ಬ ಲೀಡರ್ ಬಂದು ಇಡೀ ಆ ಕಾಗೆ ಜಾತಿಗೆ ಧೈರ್ಯ ತುಂಬ್ತಾನ. ಈಗ ಕಾಗೆಗಳಿಗೆ ಧೈರ್ಯ ಬಂದು ಕೈಯಾಗ ಖಡ್ಗ ಅಂದ್ರೆ ಒಂದು ಆಯುಧ ಹಿಡ್ಕೊಂಡ್ರು ತಮ್ಮ ಅಸ್ತಿತ್ವಕ್ಕೋಸ್ಕರ. ಎಲ್ಲ ಕಾಗೆಗಳನ್ನ ಒಂದು ಮಾಡಿದ ಆ ನಾಯಕ ಯಾರು? ಅವಳ ಬಾಯಿಂದನ ಕೇಳಿ. ಈ ಗ್ಲಿಮ್ಸ್ನ ಒಂದು ದೊಡ್ಡ ಹೈಲೈಟ್ ಇದು, ಲಕ್ಷ್ಯ ಕೊಟ್ಟು ಕೇಳ್ರಿ.
ಇದು ಆ ಕಾಗೆಗಳನ್ನ ಒಟ್ಟಿಗೆ ಮಾಡ್ದ ಒಬ್ಬ ಸೂಳೆ ಮಗನ್ ಕತೆ.
Oh my god, very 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 gutsy dialogue ಇದು. ಇಷ್ಟೆಲ್ಲ ಕೋಪ, ತಾಪ, ಜಿಗುಪ್ಸೆ, ಅಸಹ್ಯ ಅನಿಸುವಂತ ಒಂದು ದನಿ ಒಳಗ ಮಾತನಾಡಿರುವ ಈ ಹೆಣ್ಣು ಯಾರಪ್ಪ ಹಂಗಂದ್ರ ಲಕ್ಷ್ಯ ಕೊಟ್ಟು ಕೇಳಿ, ಕಥೆಯ ಹೃದಯ ಭಾಗ ಮತ್ತ ಇವಳು ಯಾರು ಅಂತ ಗೊತ್ತಾಗತ್ತ.
ನನ್ ಮಗ ನಾಯಕನಾದ ಕತೆ. ನಿನ್ನಮ್ಮನ್.
ಅದೇ ಯಾರು ಕೊನೆಯಲ್ಲಿ ಊಹಿಸಿರದ ಡೈಲಾಗ್ ಇದೆ. ನನ್ನ ಮಗ ನಾಯಕ ಆದ ಕತೆ ಅಂತ ಹೇಳುವ ಆಕೆಯ ಅಂದ್ರೆ ಆ ವಯಸ್ಸೇ ಇವಳೆ. ಅಂದ್ರೆ ತುಂಬಾ ಧೈರ್ಯದಿಂದ ಆ ಡೈಲಾಗ್ ಹೇಳಕತ್ತಾಳ ಆಕೆ ಅದನ್ನ. ಇದನ್ನ ಡೈರೆಕ್ಟ್ ಮಾಡಿದ್ದು ಒಡೆಲ್ಲೋ ಶ್ರೀಕಾಂತ್ ಅಂತ. ಲೀಡ್ ರೋಲಲ್ಲಿ NaturalStarNani ಅವರು ಅದಾರ. ಇದು ಇವರಿಬ್ಬರ Dasara ಅನ್ನೋ ಒಂದು ಇದೇ ರೀತಿಯ ಫಿಲ್ಮ್ ನಂತರ ಆಗಿರೋ ಮತ್ತೊಂದು ಕೊಲಾಬ್ರೇಷನ್ನು. ಇದಕ್ಕೆ ಪಕ್ಕ ಎ ಸರ್ಟಿಫಿಕೇಟ್ ಸಿಗೋದ್ರಾಗ ಯಾವುದೇ ಡೌಟ್ ಇಲ್ಲ. ಇನ್ನು ಸೆನ್ಸಾರ್ ಮಂಡಳಿ ಏನೇನು ಕತ್ರಿ ಹಾಕುತ್ತೋ ನೋಡ್ಬೇಕು. ಇದು 26/3/2026 ಥಿಯೇಟ್ರಿಗೆ ಬರುತ್ತಂತ ಹೇಳ್ಯಾರ. 1 ನಿಮಿಷ 47 ಸೆಕೆಂಡ್ ವಿಡಿಯೋದೊಳಗೆ ಕತೆಗಳನ್ನು ಇನ್ನೂ ಬಿಟ್ಕೊಟ್ಟಿಲ್ಲ ಇವರು. ಬಟ್ ಆ ವೈಶ್ಯ ಖಡಕ್ ರಗಡ್ ವಾಯ್ಸ್ ಕೇಳಿದ್ರೆ ಇದು ಯಾವ ರೀತಿ ಚಿತ್ರ ಅಂತ ಸಲೀಸಾಗಿ ಗೆಸ್ ಮಾಡ್ಬೋದು. ಈ ರೀತಿಯ ಚಿತ್ರಗಳು ಸಾಕಷ್ಟು ಬಂದವು. ಬಟ್ ಮಾರ್ಕೆಟ್ನಾಗ ಏನು ಓಡಾಕತ್ತೈತಲ್ಲ ಈಗ, ಅದನ್ನ ನಿರ್ದೇಶಕರು ಎನ್ಕ್ಯಾಶ್ ಮಾಡ್ಕೊಳಕ್ ಹೊಂಟಾರ. ಅಂದ್ರೆ ಒಂದು ರಗಡ್ ಲುಕ್ ಇರಬೇಕು, ಒಂದಿಷ್ಟು ಫಾಲ್ ಲ್ಯಾಂಗ್ವೇಜ್, ಅಶ್ಲೀಲ ಪದ ಬಳಕೆ ಇರಬೇಕು, ರಕ್ತಪಾತ ಇರಬೇಕು, ಒಂದು ಚಿತ್ರ ಹಿಟ್ ಆಗತ್ತೋ ಒಂದು ಸಿದ್ಧ ಸೂತ್ರದೊಳಗೆ ಈ ಚಿತ್ರ ಹೊಂಟೈತಿ. ನೋಡೋಣ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇನ್ನೊಂದು ಸ್ಪೆಷಾಲಿಟಿ ನಾ ಅಬ್ಸರ್ವ್ ಮಾಡಿದ್ದೆ ಅಂತಂದ್ರೆ, ಇದೊಂದು ಬಹುಭಾಷೆ ಫಿಲ್ಮ್ ಇದೆ. ಎಲ್ಲ ಭಾಷೆದಾಗೂ ಈ ಗ್ಲಿಮ್ಸರ್ ಅನ್ನಿ ಅಥವಾ ಈ ಟ್ರೇಲರ್ ಅನ್ನಿ ಬಂದೈತಿ. ಎಲ್ಲ ಭಾಷೆ ಕೇಳಿದಾಗ ನನಗೆ ನಮ್ಮ ಕನ್ನಡದಾಗ ಡಬ್ ಮಾಡಿರೋದು ಸೂಪರ್ ಅನಿಸ್ತು. ಒಂದು ವೈಬ್ರೇಷನ್ ಬರ್ತಾ ಆ ಧ್ವನಿ, ಆ ಕಲಾವಿದೆಯ ಧ್ವನಿ ಭಾಳ ವೈಬ್ರೇಷನ್ ಬರ್ತೈತಿ, ತುಂಬ ಇಂಪ್ಯಾಕ್ಟ್ ಆಗಿ ಮೂಡಿ ಬಂದೈತೆ ಅಂತ ಹೇಳ್ಬೋದು. ನಮಸ್ಕಾರ.